ಈಡನ್ಸ್ ನ್ಯೂಸ್ನಲ್ಲಿ ಈಗೊಂದು ಬ್ರೇಕಿಂಗ್ ನ್ಯೂಸ್ ಲಭ್ಯವಾಗ್ತಾ ಇದೆ. 2019ನೇ ಸಾಲಿನ ರಾಜ್ಯ ವಾರ್ಷಿಕ ಚಲನಚಿತ್ರ ಪ್ರಶಸ್ತಿ ಪ್ರಕಟವಾಗಿದೆ. ಪೈಲ್ವಾನ್ ಚಿತ್ರದ ಅಭಿನಯಕ್ಕೆ ಕಿಚ್ಚ ಸುದೀಪ್ಗೆ ಅತ್ಯುತ್ತಮ ನಟ ಪ್ರಶಸ್ತಿ ಲಭಿಸಿದೆ. ಇನ್ನು ತ್ರಯಂಬಕ ಚಿತ್ರದ ಅನುಪಮಾ ಗೌಡಗೆ ಅತ್ಯುತ್ತಮ ನಟಿ ಪ್ರಶಸ್ತಿ ಲಭಿಸಿದೆ. ಎಸ್, ಕೆಮಿಸ್ಟ್ರಿ ಕರಿಯಪ್ಪ ಚಿತ್ರದಲ್ಲಿ ತಬಲಾ ನಾಣಿ ಪೋಷಕ ಪಾತ್ರದಲ್ಲಿ ಕಾಣಿಸಿಕೊಂಡಿದ್ರು. ಈ ಒಂದು ಪೋಷಕ ಪಾತ್ರದಲ್ಲಿ ಅತ್ಯುತ್ತಮ ಪೋಷಕ ನಟ ಸಿಕ್ಕಿದೆ. ಇನ್ನ ಬ್ರಾಹ್ಮಿ ಚಿತ್ರದ ಅನುಷ್ ಕೃಷ್ಣ ಅತ್ಯುತ್ತಮ ಪೋಷಕ ನಟಿಯಾಗಿ ಪ್ರಶಸ್ತಿಯನ್ನ ಪಡೆದುಕೊಂಡಿದ್ದಾರೆ. ಪಿ ಶೇಷಾದ್ರಿ ನಿರ್ದೇಶನದ ಅತ್ಯುತ್ತಮ ಮೊದಲ ಚಿತ್ರ ಮೋಹನ್ ದಾಸ್. ಡಾರ್ಲಿಂಗ್ ಕೃಷ್ಣ ಅವರ ಲವ್ ಮಾಕ್ಟೇಲ್ ದ್ವಿತೀಯ ಅತ್ಯುತ್ತಮ ಚಿತ್ರ, ಈ ಒಂದು ಚಿತ್ರಕ್ಕೂ ಕೂಡ ಪ್ರಶಸ್ತಿ ಲಭಿಸಿದೆ. ವೈ ಶ್ರೀನಿವಾಸ್ ನಿರ್ದೇಶನದ ಆಘರ್ಯಂ ತೃತೀಯ ಅತ್ಯುತ್ತಮ ಚಿತ್ರವಾಗಿ ಹೊರಹೊಮ್ಮಿದೆ. 2019ನೇ ಸಾಲಿನ ವಾರ್ಷಿಕ ಚಲನಚಿತ್ರ ಪ್ರಶಸ್ತಿ ಪ್ರಕಟವಾಗಿದೆ. ಇವತ್ತು ಪೈಲ್ವಾನ್ ಚಿತ್ರದ ಅಭಿನಯಕ್ಕೆ ಕಿಚ್ಚ ಸುದೀಪ್ಗೆ ಅತ್ಯುತ್ತಮ ನಟ ಅಂತ ಪ್ರಶಸ್ತಿ ಸಿಕ್ಕಿದೆ. ತ್ರಯಂಬಕ ಚಿತ್ರದ ಅನುಪಮಾ ಗೌಡಗೆ ಅತ್ಯುತ್ತಮ ನಟಿ ಪ್ರಶಸ್ತಿ ಲಭಿಸಿದೆ. ಜೊತೆಗೆ ಕೆಮಿಸ್ಟ್ರಿ ಕರಿಯಪ್ಪದಲ್ಲಿ ತಬಲಾ ನಾಣಿ ಪೋಷಕ ಪಾತ್ರದಲ್ಲಿ ಕಾಣಿಸಿಕೊಂಡಿದ್ರು. ಈ ಒಂದು ಅತ್ಯುತ್ತಮ ಪ್ರಶಸ್ತಿ ಅವರಿಗೆ ಲಭಿಸಿದೆ. ಬ್ರಾಹ್ಮಿ ಚಿತ್ರದ ಅನುಷಾ ಕೃಷ್ಣ ಅವರ ಪೋಷಕ ನಟಿ, ಅವ್ರಿಗೂ ಕೂಡ ಈ ಒಂದು ಅತ್ಯುತ್ತಮ ಪೋಷಕ ನಟಿ ಪ್ರಶಸ್ತಿ ಸಿಕ್ಕಿದೆ. ಪಿ ಶೇಷಾದ್ರಿ ನಿರ್ದೇಶನದ ಅತ್ಯುತ್ತಮ ಮೊದಲ ಚಿತ್ರ ಮೋಹನ ದಾಸ. ಡಾರ್ಲಿಂಗ್ ಕೃಷ್ಣ ಅಭಿನಯದ ಲವ್ ಮಾಕ್ಟೇಲ್ ದ್ವಿತೀಯ ಅತ್ಯುತ್ತಮ ಚಿತ್ರ ಅಂತ ಪ್ರಶಸ್ತಿಯನ್ನ ತೆಗೆದುಕೊಂಡಿದೆ. ಇನ್ನ ವೈ ಶ್ರೀನಿವಾಸ್ ನಿರ್ದೇಶನದ ಆಘರ್ಮ್ಯ ತೃತೀಯ ಅತ್ಯುತ್ತಮ ಚಿತ್ರವಾಗಿ ಹೊರಹೊಮ್ಮಿದೆ. 2019ನೇ ಸಾಲಿನ ರಾಜ್ಯ ವಾರ್ಷಿಕ ಚಲನಚಿತ್ರ ಪ್ರಶಸ್ತಿ ಪ್ರಕಟವಾಗಿದೆ. ಪೈಲ್ವಾನ್ ಚಿತ್ರದ ಅಭಿನಯಕ್ಕೆ ಕಿಚ್ಚ ಸುದೀಪ್ಗೆ ಅತ್ಯುತ್ತಮ ನಟ ಪ್ರಶಸ್ತಿ ಸಿಕ್ಕಿದ್ರೆ, ನಟಿಯಾಗಿ ಅನುಪಮಾ ಗೌಡ ತ್ರಯಂಬಕ ಸಿನಿಮಾದಲ್ಲಿ ಕಾಣಿಸಿಕೊಂಡಿದ್ರು, ಅವ್ರಿಗೂ ಕೂಡ ಅತ್ಯುತ್ತಮ ನಟಿ ಪ್ರಶಸ್ತಿ ಸಿಕ್ಕಿದೆ. ಇನ್ನ ಕೆಮಿಸ್ಟ್ರಿ ಆಫ್ ಕರಿಯಪ್ಪ ಈ ಸಿನಿಮಾದಲ್ಲಿ ತಬಲಾ ನಾಣಿ ಪೋಷಕ ಪಾತ್ರದಲ್ಲಿ ಕಾಣಿಸಿಕೊಂಡಿದ್ರು, ಅವ್ರಿಗೂ ಕೂಡ ಅತ್ಯುತ್ತಮ ಪೋಷಕ ನಟ ಅಂತ ಪ್ರಶಸ್ತಿ ಸಿಕ್ಕಿದೆ. ಇನ್ನ darling Krishna love mocktail cinema ಎಲ್ಲರ ಮನಗೆದ್ದಂತಹ ಸಿನಿಮಾ, ಈ ಒಂದು ಸಿನಿಮಾಗೆ ದ್ವಿತೀಯ ಅತ್ಯುತ್ತಮ ಪ್ರಶಸ್ತಿ ಸಿಕ್ಕಿದೆ. ಇನ್ನ ಆಘರ್ಮ್ಯ ಈ ಒಂದು ಚಿತ್ರಕ್ಕೂ ಕೂಡ ತೃತೀಯ ಪ್ರಶಸ್ತಿ ಸಿಕ್ಕಿದೆ. ಕಿಚ್ಚ ಸುದೀಪ್ ಅವರು ಹಿಟ್ಗಳ ಸಿನಿಮಾಗಳನ್ನ ಕೊಟ್ಟಿದ್ದಾರೆ. ಪೈಲ್ವಾನ್ನಲ್ಲಿ ಅತ್ಯುತ್ತಮವಾಗಿ ನಟನೆ ಕೂಡ ಮಾಡಿದ್ರು. ಸಾಕಷ್ಟು ಜನರ ಒಂದು ಮನ್ನಣೆಗೆ ಪಾತ್ರರಾಗಿದ್ರು. ಜೊತೆಗೆ ಅತ್ಯುತ್ತಮ ಸಿನಿಮಾವಾಗಿ ಹೊರಹೊಮ್ಮಿತ್ತು. ಸಿನಿಮಾದಲ್ಲಿರುವಂತಹ ಹಾಡುಗಳು, ಸಂಭಾಷಣೆಗಳು ಎಲ್ಲವನ್ನ ಗಮನಿಸಿದಾಗ, ಹಾಗೆ ಅವರು ಯಾವ ಪಾತ್ರಕ್ಕೆ ಹೇಗೆ ಆಕ್ಟ್ ಮಾಡಿರ್ತಾರೆ, ಪಾತ್ರಗಳನ್ನ ನಿಭಾಯಿಸಿರ್ತಾರೆ, ಇವೆಲ್ಲವನ್ನ ಗಮನಿಸಿದಾಗ ಒಂದು ಅತ್ಯುತ್ತಮ ನಟ ಹಾಗೆ ನಟಿ, ಪೋಷಕ ನಟ, ಪೋಷಕ ನಟಿ, ಹಾಗೆ ಅತ್ಯುತ್ತಮ ಚಿತ್ರ, ಹೀಗೆ ವಿಭಾಗೀಯಗಳಲ್ಲಿ ಒಂದು ಚಿತ್ರವನ್ನ ನೀಡಲಾಗುತ್ತೆ, ಅಂದ್ರೆ ಪ್ರಶಸ್ತಿಯನ್ನ ನೀಡಲಾಗುತ್ತೆ ಚಿತ್ರಗಳಿಗೆ. ಅದೇ ರೀತಿ 2019ನೇ ಸಾಲಿನ, ಅಂದ್ರೆ ಕೋವಿಡ್ ಟೈಮ್ ಇದ್ದ ಕಾರಣ ವಾರ್ಷಿಕ ಚಲನಚಿತ್ರ ಪ್ರಶಸ್ತಿ ಪ್ರಕಟವಾಗಿರಲಿಲ್ಲ. ಇದೀಗ 2019ನೇ ಸಾಲಿನ ರಾಜ್ಯ ವಾರ್ಷಿಕ ಚಲನಚಿತ್ರ ಪ್ರಶಸ್ತಿ ಈಗ 2025ರಲ್ಲಿ ಪ್ರಕಟ ಮಾಡಲಾಗಿದೆ. ವಾಣಿಜ್ಯ ಮಂಡಳಿಯಿಂದ ಈ ಒಂದು ಪ್ರಶಸ್ತಿಯನ್ನ ಘೋಷಣೆ ಮಾಡಲಾಗಿದೆ. 2019ನೇ ಸಾಲಿನ ರಾಜ್ಯ ವಾರ್ಷಿಕ ಚಲನಚಿತ್ರ ಪ್ರಶಸ್ತಿ ಪ್ರಕಟವಾಗಿದೆ. ಇನ್ನು ಪೈಲ್ವಾನ್ ಚಿತ್ರದ ಅಭಿನಯಕ್ಕೆ ಕಿಚ್ಚ ಸುದೀಪ್ಗೆ ಅತ್ಯುತ್ತಮ ನಟ ಪ್ರಶಸ್ತಿ ಲಭಿಸಿದ್ರೆ, ತ್ರಯಂಬಕ ಚಿತ್ರದ ಅನುಪಮ ಗೌಡಗೆ ಅತ್ಯುತ್ತಮ ನಟಿ ಪ್ರಶಸ್ತಿ ಸಿಕ್ಕಿದೆ. ಇನ್ನ ಕೆಮಿಸ್ಟ್ರಿ ಕರಿಯಪ್ಪ ಚಿತ್ರಕ್ಕೆ ಪೋಷಕ ನಟನಾಗಿ ತಬಲಾ ನಾಣಿ ಅವರಿಗೆ ಈ ಒಂದು ಸಿನಿಮಾ ಒಂದು ಪ್ರಶಸ್ತಿ ಲಭಿಸಿದೆ. ಈ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನ ನೀಡ್ತಾರೆ ನ್ಯೂಸ್ ಡೆಸ್ಕ್ ನಿಂದ ರಚನಾ. ರಚನಾ, ಈ ಬಗ್ಗೆ ಅಪ್ಡೇಟ್ ಏನಿದೆ?
ಹೌದು ಗಂಗಾ, ಈಗಾಗಲೇ 2019ನೇ ಸಾಲಿನ ರಾಜ್ಯ ವಾರ್ಷಿಕ ಚಲನಚಿತ್ರ ಪ್ರಶಸ್ತಿಯನ್ನ ರಾಜ್ಯ ಸರ್ಕಾರ ಪ್ರಕಟ ಮಾಡಿರುವಂತದ್ದು. ಒಂದ್ ರೀತಿಯಾಗಿ ಆಶ್ಚರ್ಯ ಆಗ್ಬೋದು, 2019ರ ಪ್ರಶಸ್ತಿಯನ್ನ ಈಗ ಯಾಕೆ ಪ್ರಕಟ ಮಾಡಲಾಗಿದೆ ಅಂತ. ಆದ್ರೆ ಒಂದಷ್ಟು ಗೊತ್ತಿದೆ ನಮ್ಗೆ, 2019 ಅಂತ ಅಂದ್ರೆ ಕೊರೋನಾ ಬಂದಂತಹ ಸಂದರ್ಭ. ಆ ಸಂದರ್ಭದಲ್ಲಿ ಒಂದಷ್ಟು ಪ್ರಶಸ್ತಿಗಳನ್ನ ಚಲನಚಿತ್ರ ನಾಯಕರಿಗೆ ನಾಯಕಿಯರಿಗೆ ಕೊಡಕ್ಕಾಗ್ಲಿಲ್ಲ. ಸೊ ಅಂತಹದ್ದಂದ ಈಗ ರಾಜ್ಯ ಸರ್ಕಾರ ಪ್ರಕಟ ಮಾಡಿರುವಂತದ್ದು. ಇನ್ನು ಪೈಲ್ವಾನ್ ಚಿತ್ರದ ಅಭಿನಯಕ್ಕೆ ಕಿಚ್ಚ ಸುದೀಪ್ ಅವರಿಗೆ ಅತ್ಯುತ್ತಮ ನಟ ಪ್ರಶಸ್ತಿ ಲಭಿಸಿದ್ರೆ, ತ್ರಯಂಬಕಂ ಸಿನಿಮಾದ ಅತ್ಯುತ್ತಮ ನಟಿ ಪ್ರಶಸ್ತಿ ಅನುಪಮಾ ಗೌಡ ಅವರಿಗೆ ಸಿಕ್ಕಿರುವಂತದ್ದು ನಾವು ನೋಡಿರ್ತೀವಿ. ಬಹಳಷ್ಟು ಸೀರಿಯಲ್ಗಳಲ್ಲಿ ಇವರು ಉತ್ತಮವಾದ ಅಭಿನಯ ಮಾಡಿದ್ದಾರೆ, ಜೊತೆಗೆ ಚಲನಚಿತ್ರಗಳಲ್ಲೂ ಕೂಡ ಉತ್ತಮವಾಗಿ ಅಭಿನಯ ಮಾಡಿರುವಂತದ್ದು. ಇನ್ನು ಅತ್ಯುತ್ತಮ ಮೊದಲ ಚಿತ್ರ ಮೋಹನದಾಸಗೆ ಸಿಕ್ಕಿರುವಂತದ್ದು ಪಿ ಶೇಷಾದ್ರಿ ಅವರ ನಿರ್ದೇಶನದ ಸಿನಿಮಾ ಇದು.
ಓಕೆ.
ಇನ್ನು ದ್ವಿತೀಯ ಅತ್ಯುತ್ತಮ ಚಿತ್ರ ಲವ್ ಮಾಕ್ಟೇಲ್ ಸಿನಿಮಾಗೆ ಸಿಕ್ಕಿದೆ, ಡಾರ್ಲಿಂಗ್ ಕೃಷ್ಣ ಅವರ ನಿರ್ದೇಶನದ ಚಿತ್ರ. ಜೊತೆಗೆ ತೃತೀಯ ಅತ್ಯುತ್ತಮ ಚಿತ್ರ ಅರ್ಗ್ಯೂಮ್ಗೆ ಸಿಕ್ಕಿದೆ, ವೈ ಶ್ರೀನಿವಾಸ್ ನಿರ್ದೇಶನದ ಚಿತ್ರ. ಜೊತೆಗೆ ಪೋಷಕ ನಟ ತಬಲಾ ನಾಣಿ ಅವರಿಗೆ ಸಿಕ್ಕಿದ್ರೆ ಪೋಷಕ ನಟಿ ಅನುಷಾ ಕೃಷ್ಣ ಅವರಿಗೆ ಸಿಕ್ಕಿರುವಂತದ್ದು. ಇದರಲ್ಲಿ ನಾವು ಈಗ ಬಹಳಷ್ಟು ವರ್ಷಗಳಾಗಿತ್ತು ಅನ್ಸುತ್ತೆ ಕಿಚ್ಚ ಸುದೀಪ್ ಅವರಿಗೆ ಈ ಅತ್ಯುತ್ತಮ ನಟ ಅನ್ನೋ ಒಂದು ಪ್ರಶಸ್ತಿಯನ್ನ ಸಿಕ್ಕಿ. ಯಾಕೆಂದ್ರೆ ಅದ್ರಲ್ಲೂ ಕೂಡ ರಾಜ್ಯ ಸರ್ಕಾರದಿಂದ ಕೊಟ್ಟಿರುವಂತಹ ಪ್ರಶಸ್ತಿ ಅಂದ್ರೆ ಒಂದು ಕಡೆ ವಿಶೇಷವಾದಂತಹ ಪ್ರಶಸ್ತಿ. ಯಾಕೆಂದ್ರೆ ಈಗ ಬೇರೆ ಬೇರೆ ಫಿಲ್ಮ್ ಇಂಡಸ್ಟ್ರಿಯಿಂದ ಫಿಲ್ಮ್ ಫೇರ್ ಇರ್ಬೋದು, ಈ ರೀತಿಯಾಗಿ ಬಹಳಷ್ಟು ಪ್ರಶಸ್ತಿಗಳು ಕಿಚ್ಚ ಸುದೀಪ್ ಅವರಿಗೆ ಸಿಕ್ಕಿರ್ಬೋದು. ಆದ್ರೆ ರಾಜ್ಯ ಸರ್ಕಾರ ಕೊಟ್ಟಿರುವಂತಹ ಪ್ರಶಸ್ತಿ ಎಲ್ಲೋ ಒಂದು ಕಡೆ ಒಂದು ಸ್ಪೆಷಲ್ ಅಂತ ಹೇಳಿದ್ರು ಕೂಡ ತಪ್ಪಾಗ್ಲಿಕ್ಕಿಲ್ಲ. ಸೊ ಅದು 2019ರ ಪ್ರಶಸ್ತಿಯಲ್ಲಿ ಅತ್ಯುತ್ತಮ ನಟನಾಗಿ ಸುದೀಪ್ ಅವರಿಗೆ ಪ್ರಕಟವಾಗಿರುವಂತದ್ದು ಅವರ ಅಭಿಮಾನಿಗಳಲ್ಲಿ ಬಹಳಷ್ಟು ಸಂತೋಷವನ್ನ ಮೂಡಿಸಿರುವಂತದ್ದು.
ಹ್ಮ್
ಇನ್ನೊಂದೇನು ಅಂದ್ರೆ 2003ರಲ್ಲಿ ಅವರಿಗೆ ಅತ್ಯುತ್ತಮ ನಾಯಕ ನಟ ಅಂತ ಒಂದು ಸ್ವಾತಿ ಮುತ್ತು ಏನ್ ಅಭಿನಯ ಮಾಡಿದ್ರು, ಆ ಅಭಿನಯಕ್ಕೆ ಬಂದಿರುತ್ತೆ. ತದನಂತರ ಒಂದಷ್ಟು ಪ್ರಶಸ್ತಿಗಳು ಅವರಿಗೇನ್ ಅತ್ಯುತ್ತಮ ನಟ ಅನ್ನೋ ಪ್ರಶಸ್ತಿಗಳು ಲಭಿಸಿಲ್ಲ. ಸೊ ಈಗ ಅತ್ಯುತ್ತಮ ನಟನಾಗಿ ಪೈಲ್ವಾನ್ ಚಿತ್ರದ ಒಂದು ಏನು ಕತೆ ಇದೆ, ಅದ್ರಲ್ಲಿ ಅಭಿನಯ ಏನಿದೆ ಅವ್ರದ್ದು, ಅದಕ್ಕೆ ಅತ್ಯುತ್ತಮ ನಟನ ಪ್ರಶಸ್ತಿ ಕೂಡ ಲಭಿಸಿರುವಂತದ್ದು.
ಹ್ಮ್
ಇನ್ನ ಜೊತೆಗೆ ಅನುಪಮಾ ಗೌಡ ಅವ್ರ ಬಗ್ಗೆ ನಾನು ಈಗಾಗ್ಲೇ ಹೇಳ್ದೆ, ಬಹಳಷ್ಟು ಕಿರುತೆರೆಯಲ್ಲೂ ಕೂಡ ಅವರು ಅಕ್ಕ ಸೀರಿಯಲ್ ಇರ್ಬೋದು, ಬಹಳಷ್ಟು ಬೇರೆ ಬೇರೆ ಸೀರಿಯಲ್ಗಳಲ್ಲಿ ಆಕ್ಟಿಂಗ್ ಮಾಡಿರುವಂತದ್ದು, ನಿರೂಪಣೆಯನ್ನ ಮಾಡಿರುವಂತದ್ದು, ಅದ್ರ ಜೊತೆಗೆ ಒಂದಷ್ಟು ಸಿನಿಮಾಗಳಲ್ಲೂ ಕೂಡ ಅವರು ಆಕ್ಟ್ ಮಾಡಿದ್ರು. ಸೊ ಈಗ ಅವರ ಚಿತ್ರ ಏನಿತ್ತು ತ್ರಯಂಬಕಂ, ಇದರಲ್ಲಿ ರಾಘವೇಂದ್ರ ರಾಜ್ಕುಮಾರ್ ಅವರು ಕೂಡ ಪ್ರಮುಖ ಪಾತ್ರದಲ್ಲಿ ಕಾಣಿಸ್ಕೊಂಡಿರ್ತಾರೆ.
ಹ್ಮ್
ಸೊ ಈ ಪಿಕ್ಚರ್ ನಲ್ಲಿ ಅವರ ಅಭಿನಯಕ್ಕೆ ಒಂದು ಅತ್ಯುತ್ತಮ ನಟಿ ಪ್ರಶಸ್ತಿ ಲಭಿಸಿದೆ.
ಹ್ಮ್
ಇದರಲ್ಲಿ ಮೋಹನದಾಸ ಸಿನಿಮಾಗೂ ಕೂಡ ಒಂದು ಅತ್ಯುತ್ತಮ ಮೊದಲ ಪ್ರಶಸ್ತಿ ಲಭಿಸಿರುವಂತದ್ದು. ಜೊತೆಗೆ ದ್ವಿತೀಯ ಅತ್ಯುತ್ತಮ ಚಿತ್ರ ಲವ್ ಮಾಕ್ಟೇಲ್ 1ಗೆ ಈಗಾಗಲೇ ನಾವು ನೋಡಿದ್ವಿ, ನಮ್ಮ ಡಾರ್ಲಿಂಗ್ ಕೃಷ್ಣ ಏನಿದ್ದಾರೆ ಸ್ಯಾಂಡಲ್ವುಡ್ ಅಲ್ಲಿ ಇದೊಂದು ಲವ್ ಮಾಕ್ಟೇಲ್ 1 ಇರ್ಬೋದು, 2 ಇರ್ಬೋದು, ಎರಡೂ ಕೂಡ ಬಹಳಷ್ಟು ಸಂಚಲನವನ್ನ ಮೂಡಿಸ್ತು, ಎಲ್ಲ ಒಂದು ಕಡೆ ಬಹಳಷ್ಟು ಜನರನ್ನ ತಲುಪ್ತು ಅಂತ ಹೇಳ್ಬೋದು.
ಹ್ಮ್.
ಸೊ 1 ಏನ್ ಚಿತ್ರ ಇದೆ ಲವ್ ಮಾಕ್ಟೇಲ್, ಅದಕ್ಕೆ ಎರಡನೇ ಅತ್ಯುತ್ತಮ ಚಿತ್ರ ಅನ್ನೋ ಒಂದು ಪ್ರಶಸ್ತಿ ಕೂಡ ಲಭಿಸಿರುವಂತದ್ದು. ಒಟ್ಟಾರೆಯಾಗಿ 2019ರಲ್ಲಿ ಸಿಗ್ಬೇಕಾದಂತಹ ಪ್ರಶಸ್ತಿಗಳು ಎಲ್ಲೋ ಒಂದು ಕಡೆ ಈಗ ರಾಜ್ಯ ಸರ್ಕಾರ ಅನೌನ್ಸ್ ಮಾಡಿದೆ. ಈಗ ಯಾರಿಗೆಲ್ಲ ಒಂದು ಪ್ರಶಸ್ತಿಗಳು ಸಿಕ್ಕಿದೆ ಅವರೆಲ್ಲರಿಗೂ ಕೂಡ ಅವರ ಅಭಿಮಾನಿಗಳಿಂದ ಒಂದು ರೀತಿಯಾಗಿ ಅಭಿನಂದನೆಗಳನ್ನ ಕೂಡ ಹೇಳಲಾಗ್ತಾ ಇದೆ. ಗಂಗಾ.
ಧನ್ಯವಾದಗಳು ರಚನಾ ತಮ್ಮೆಲ್ಲ ಮಾಹಿತಿಗಾಗಿ. ಎಸ್, 2019ನೇ ಸಾಲಿನ ರಾಜ್ಯ ವಾರ್ಷಿಕ ಚಲನಚಿತ್ರ ಪ್ರಶಸ್ತಿ ಪ್ರಕಟವಾಗಿದ್ದು, ಪೈಲ್ವಾನ್ ಚಿತ್ರದ ಅಭಿನಯಕ್ಕೆ ಕಿಚ್ಚ ಸುದೀಪ್ಗೆ ಅತ್ಯುತ್ತಮ ನಟ ಪ್ರಶಸ್ತಿ ಸಿಕ್ಕಿದ್ರೆ, ತ್ರಯಂಬಕ ಚಿತ್ರದ ಅನುಪಮಾ ಗೌಡಗೆ ಅತ್ಯುತ್ತಮ ನಟಿ ಪ್ರಶಸ್ತಿ ಲಭಿಸಿದೆ. ಕೆಮಿಸ್ಟ್ರಿ ಕರಿಯಪ್ಪ ತಬಲಾ ನಾಣಿ ಅತ್ಯುತ್ತಮ ಪೋಷಕ ನಟನಾಗಿ ಪಾತ್ರವನ್ನು ನಿಭಾಯಿಸಿದ್ರು. ಅವ್ರಿಗೂ ಕೂಡ ಅತ್ಯುತ್ತಮ ಪೋಷಕ ನಟ ಪ್ರಶಸ್ತಿ ಲಭಿಸಿದ್ದು. ಬ್ರಾಹ್ಮಿ ಚಿತ್ರದ ಅನುಷಾ ಕೃಷ್ಣ ಅತ್ಯುತ್ತಮ ಪೋಷಕ ನಟಿಯಾಗಿ ಕಾಣಿಸಿಕೊಂಡಿದ್ದಾರೆ. ಇನ್ನ ಪಿ ಶೇಷಾದ್ರಿ ನಿರ್ದೇಶನದ ಅತ್ಯುತ್ತಮ ಮೊದಲ ಚಿತ್ರ ಮೋಹನ್ ದಾಸ್, ಡಾರ್ಲಿಂಗ್ ಕೃಷ್ಣ ಅವರ ಲವ್ ಮಾಕ್ಟೆಲ್ ಸಿನಿಮಾ, ಈ ಒಂದು ಸಿನಿಮಾಗೂ ಕೂಡ ದ್ವಿತೀಯ ಅತ್ಯುತ್ತಮ ಚಿತ್ರ ಸಿಕ್ಕಿದೆ.
ಕ್ರ್ಯಾಶ್ ಕೋರ್ಸ್ ಅಂದರೆ ಒಂದು ಅಲ್ಪಾವಧಿ ಕೋರ್ಸು ಸರ್. ಇದು ಶಾರ್ಟ್ ಟರ್ಮ್ ಕೋರ್ಸ್ ಅಂತ ಕರಿತೀವಿ ಕೋರ್ಸ್ನ. 30 ಡೇಸಿಂದ 45 ಡೇಸು ಇರುತ್ತೆ ಕ್ರ್ಯಾಶ್ ಕೋರ್ಸು. ಬೆಳಗ್ಗೆ 8ರಿಂದ ಸಾಯಂಕಾಲ 8 ಗಂಟೆವರೆಗೂ ಕೋಚಿಂಗ್ ವ್ಯವಸ್ಥೆ ಇರುತ್ತೆ. ಪ್ರತಿ ಸಬ್ಜೆಕ್ಟು ಅಂದರೆ ಫಿಸಿಕ್ಸ್, ಕೆಮಿಸ್ಟ್ರಿ, ಬಾಟ್ನಿ, ಝುವಾಲಜಿ ಪ್ರತಿ ಸಬ್ಜೆಕ್ಟು ಕೂಡ 1.5 ಅವರ್ ಟೀಚಿಂಗ್ ಮಾಡ್ತೀವಿ, 90 ಮಿನಿಟ್ಸು. ಮತ್ತು ಡೈಲಿ ಟೆಸ್ಟು ಕೂಡ ನಾವು ಕಂಡಕ್ಟ್ ಮಾಡ್ತೀವಿ ಪ್ರತಿದಿನನೂ. ಎಕ್ಸೆಲ್ ಅಕಾಡೆಮಿಯಿಂದ ನಾವು ಏನು ಮಾಡ್ತೀವಿ, ಕಾನ್ಸೆಪ್ಟ್ ಮಾತ್ರನೇ ಹೇಳ್ಕೊಡ್ತೀವಿ. ನೀಟಿಗೆ ಬರೋ ಕಾನ್ಸೆಪ್ಟು, CETಗೆ ಬರೋ ಕಾನ್ಸೆಪ್ಟೇ ಹೇಳ್ಕೊಡ್ತೀವಿ. ಆ 45 ದಿನದಲ್ಲಿ ಅನ್ವಾಂಟೆಡ್ ಅವ್ರಿಗೆ ಚಾಪ್ಟರ್ಸ್ನ ನಾವೇನು ಅವ್ರಿಗೆ ನಾವು ಓದಿಸಲ್ಲ. ಸೊ ಅದರಿಂದ ಏನಾಗುತ್ತೆ, 45 ದಿನದಲ್ಲಿ ಸಕ್ಸಸ್ ರೇಟು ಜಾಸ್ತಿ ಆಗುತ್ತೆ. ಯಾರು ಸಿಂಗಲ್ ಪೇರೆಂಟ್ಸ್ ಇದ್ದಾರೆ ಅಂಥ ಒಂದು ಮಕ್ಕಳಿಗೆ ನಾವು ಖಂಡಿತ ನಾವು ಫೀಸಸ್ಸಲ್ಲಿ ರಿಯಾಯಿತಿ ಇರುತ್ತೆ. ಆ ಒಂದು ಮಕ್ಕಳಿಗೆ ಖಂಡಿತ ನಾವು ಫೀಸಸ್ಸಲ್ಲಿ ಮತ್ತು ಮೆರಿಟೋರಿಯಸ್ ಮಕ್ಕಳಿಗೆ ನಾವು ಫೀಸಸ್ಸಲ್ಲಿ ರಿಯಾಯಿತಿ ಕೊಡ್ತೀವಿ. ನಿಮ್ಮ ತಂದೆ ತಾಯಿ ಏನು ಆಸೆ ಇಟ್ಕೊಂಡಿರ್ತಾರೋ ಆ ಆಸೆ ಪ್ರಕಾರ ನೀವು ಕೂಡ ಕೈ ಜೋಡಿಸ್ಬೇಕಾಗುತ್ತೆ. ನಾವು ಕೂಡ ನಮ್ಮ ಫ್ಯಾಕಲ್ಟೀಸಿಂದ ನಮ್ಮ ಕಡೆಯಿಂದ ಒಳ್ಳೆ ಒಂದು ಕೋಚಿಂಗ್ ಕೊಟ್ಟು ನಿಮ್ಮನ್ನ ನಾವು ಒಳ್ಳೆ ರ್ಯಾಂಕ್ ತೆಗ್ಸೋಕ್ಕೆ ನಾವು ಕೂಡ ನಿಮ್ಮ ಜೊತೆ ನಾವು ಇರ್ತೀವಿ.